ಉತ್ತರ ಕರ್ನಾಟಕದ ಹೆಮ್ಮೆಯ
ಪುರಸಭೆಗೆ ಹೇಳಿದ್ವಿ, ಅವ್ರು ಯಾರು ಏನು ಇದ್ರ ಬಗ್ಗೆ ಏನು ಕ್ರಮನ ತೊಗೊಳ
ಸಂಬಂಧ ಇಲ್ಲ, ಆಮ್ಯಾಗ ತಹಸೀಲ್ದಾರ್ ಸಂಬಂಧ ಇಲ್ಲ ಅಂತ್ರಿ. ಇದು ಚೀಫ್ ಆಫೀಸರ್ಗೆ ಸಂಬಂಧ ಅಂತ ಇದು ಎಲ್ಲ ವಿಚಾರ ಮಾಡೀವಿ ನಾವು.
ನಮ್ಮ ಜೀವನ ಅವ್ರಿಗೆ ಹಂದಿಗೆ ವಿಷ ಇಡೋದ್ ಬದ್ಲಿ ನಾವೇ ವಿಷ ತೊಗೊಳೋ ಪರಿಸ್ಥಿತಿ ಬಂದ್ಬಿಟ್ಟು.
ಹಂದಿಗಳ ಹಾವಳಿಯಿಂದ ಬೇಸತ್ತು ಕಂಗಾಲಾದ ಶಿಗ್ಗಾಂವಿ ರೈತರು, ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ, ಅನ್ನದಾತ ಕಣ್ಣೀರು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬ ಗಾದೆ ಮಾತಿದೆ. ಪ್ರಸ್ತುತ ಶಿಗ್ಗಾಂವಿ ತಾಲೂಕಿನ ರೈತರಿಗೆ ಇದು ಸೂಕ್ತವೆನಿಸುತ್ತಿದೆ. ತಾಲೂಕಿನ ಅತ್- ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಎಕರೆಯಲ್ಲಿ ಬೆಳೆದ ಮೆಕ್ಕೆಜೋಳ ಹಂದಿಗಳ ಹಾವಳಿಯಿಂದ ನೆಲಕಚ್ಚಿ ಬೆಳೆದ ಬೆಳೆಯು ನಾಶವಾಗಿದೆ. ಇದರಿಂದ ರೈತರು ಕಂಗಾಲಾಗಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಪುರಸಭೆ ಅಧಿಕಾರಿಗಳಿಗೆ, ಸಂಬಂಧಿಸಿದ ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಬೆಳೆದ ಎರಡು ಎಕರೆ ಭೂಮಿಯಲ್ಲಿ ಒಂದು ಎಕರೆ ಮಳೆಗೆ ನಾಶವಾದರೆ ಇನ್ನೊಂದು ಎಕರೆ ಹಂದಿಗಳ ಹಾವಳಿಯಿಂದ ನಾಶವಾಗಿದೆ. ಸಂಬಂಧಿಸಿದಂತಹ ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಮ್ಮ ಅಳಲನ್ನ ರೈತರೊಬ್ಬರು ತೋಡಿಕೊಂಡರು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ರೈತ ತನ್ನ ಬೆಳೆಯನ್ನ ಬೆಳೆಯಲು ಸಾಕಷ್ಟು ಕಷ್ಟಗಳನ್ನ ಪಡ್ತಾನೆ. ಸುಮಾರು ತಿಂಗಳುಗಳಿಂದ ಆ ಬೆಳೆಯನ್ನ ಬೆಳೆಯಕ್ಕೋಸ್ಕರ ನೀರು, ಗೊಬ್ಬರವನ್ನು ಹಾಕಿ ಅದನ್ನ ಕಾಪಾಡ್ಕೊಂಡ್ ಬಂದಿರ್ತಾನೆ. ಆದ್ರೆ ಅದು ಯಾವುದೋ ಒಂದು ದುಷ್ಟ ಶಕ್ತಿಗಳಿಗೆ ಅಥವಾ ಅದು ಯಾವುದೋ ಒಂದು ಕಾಡು ಪ್ರಾಣಿಗಳಿಗೆ ಬಲಿ, ಆ ತಾನು ಬೆಳೆದಂತಹ ಬೆಳೆ ಬಲಿಯಾದ್ರೆ ಆತ ಕಣ್ಣೀರಲ್ಲೇ ಕೈ ತೊಳೆಯುವಂತ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಈ ಸದ್ಯ ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಿಗ್ಗಾವಿಯ ರೈತರೊಬ್ಬರ ಹೊಲದಲ್ಲಿ ಹಂದಿಗಳ ಕಾಟದಿಂದ ಸಾಕಷ್ಟು ಬೆಳೆ ನಾಶವಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಬೆಳೆ ನಾಶ ಆದಂತಹ ರೈತರೊಬ್ಬರು ನಮ್ ಜೊತೆ ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ, ಬನ್ನಿ ಮಾತಾಡ್ಸೋಣ. ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರ ಹದಿವ್ನಿ ಅಂತ. ನಾವು ಇಲ್ಲೇ ಶಿಗ್ಗಾಂವದವರು. ಈ ಹಂದಿ ಕಾಟ ರೀ, ಶಿಗ್ಗಾಂವ್ ಶಿಗ್ಗಾಂವದಾಗ ಊರನ್ ಹಂದಿ ಬಂದ್ ಈ ತರ ಎಲ್ಲ ಹಾಳು ಮಾಡೈತ್ ನೋಡ್ರಿ ಬೆಳೆನೆಲ್ಲ. ಇವೆಲ್ಲ ಇವೆಲ್ಲ ಈ ತರ ಯಾವನು ಏನು ಬಿಟ್ಟಿಲ್ರಿ ನಮ್ದು.
ಹಾ,
ಒಂದ್ ನಾಲ್ಕು ಎಕರೆ ಒಳಗ ಒಂದ್ ಎರಡು ಎರಡು ಎಕರೆನ ಪೂರ್ತಿ ಹಾಳು ಮಾಡೈತ್ ನೋಡ್ರಿ ಊಟ.
ಎಷ್ಟ್ ದಿನದಿಂದ ಕಾಡತ್ತವ್ರಿ?
ಈಗ ನಾಲ್ಕ್ ದಿನ ಆತ್ರಿ ಹಿಂಗ ಇದೇ ತರ. ಎಲ್ಲಿ ಹೊಡದ್ರ ಈ ಕಡೆ ಹೊಡದ್ರ ಆ ಕಡೆ ಹೋಗ್ಕೋರಿ, ಆ ಕಡೆ ಎಲ್ಲಿ ಅಂತ ಹೊಡಿಬೇಕ್ರಿ ಹೊಲ್ದಾಗ. ಎಲ್ಲಾ ಕಡೆ ಇದೇ ತರ ಮಾಡ್ಕೊಬಿಟ್ಟವ್ರಿ.
ಇನ್ನ ಅಧಿಕಾರಿಗಳಿಗೆ ಏನಾದ್ರು ಹೋಗಿ ಕೇಳಿದ್ರ ಏನಾಗಿದೆ ಅಂತ?
ಅಧಿಕಾರಿಗಳಿಗೆ ಪುರಸಭೆ ಮೆಂಬರ್ ಫೋನ್ ಹಚ್ಚಿದ್ರೆ ಅವ್ರು ಚೀಫ್ ಆಫೀಸರ್ ಹಚ್ಚಿ ಹೇಳೇವಿ ಅಂತ ಹೇಳ್ಯಾರ್ರಿ.
ಹಾ.
ಯಾರು ರೆಸ್ಪಾನ್ಸ್ ಇನ್ನೂರ್ಗೆ ರೆಸ್ಪಾನ್ಸ್ ಇಲ್ರಿ ನಮ್ಗೆ.
ಹಾ.
ಎಲ್ಲಾ ವಿಡಿಯೋ ಹಾಕಿದೀವ್ರಿ, ಎಲ್ಲಾ ಮಾಡಿದೀವಿ, ಯಾರು ರೆಸ್ಪಾನ್ಸ್ ಮಾಡೋಲ್ರಿ. ಅವ ಯಾರು ಹೇಳಿದ್ರಿ, ಯಾರು ಏನು ಈ ಕಡೆ ಬರೋವಲ್ರಿ, ಯಾರು ಕೇಳೋವಲ್ರಿ. ಅದಕ್ಕೆ ನಿಮ್ಗೆ ಹೇಳಿದ್ರಿ ನಾವು.
ಎಷ್ಟ್ ಎಕರೆ ಹಾಕಿದ್ರಿ ಅಣ್ಣ ಒಂದು?
ಇದು ನಾಲ್ಕು ಎಕರೆ ಹೊಲ್ದಾಗ್ರಿ, ಎರಡ್ ಎಕರೆ ಅಂದ್ರ ಪೂರ್ತಿ ಹಾಳ ಮಾಡ್ಯಾವ ನೋಡ್ರಿ ಇದ್ರಾಗ.
ಹ್ಮ್. ಎರಡ್ ಎಕರೆ ಪೂರ. ಈಗೇನ್ ಏನ್ ಏನ್ ಆಗ್ರಹ ಮಾಡ್ತೀರಿ?
ಎರಡ್ ಎಕರೆ. ನಮ್ಗ ಏನ್ ಆಗ್ರಹ ಅಲ್ರಿ, ಅವು ಊರನ್ ಹಂದಿ ಹಿಡಿಸ್ಬೇಕ್ರಿ. ಹಿಡಿಸಿ ರೈತರ ಒಟ್ಟು ಉಳಿಸಿದ್ರ ನಮಗ್ ನಮಗ್ ಇದನ್ನ ನೋಡಿ ಅವ್ರ ಅವ್ರ ಅಧಿಕಾರಿಗಳು ಬಂದ್ ನೋಡಿ ಇದನ್ನ ಪರಿಹಾರ ಏನಪ್ಪಾ ಏನಂತ ನೋಡ್ರಿ ಹೋಗನ್ರಿ ಅವ್ರಿಗೆ. ನಮ್ ಪರಿಹಾರ ನಮ್ ಪರಿಹಾರ ಬೇಕೇ ಬೇಕು, ಯಾಕಂದ್ರ ಪೂರ್ತಿ ಹಾಳ ಮಾಡ್ಯಾವ್ರಿ ನಮ್ನ. ಪರಿಹಾರ ಬೇಕೇ ಬೇಕ್ರಿ ಇದು.
ಮತ್ತೊಬ್ಬ ರೈತ ಸಂತೋಷ್ ನವಲ್ಗುಂದ್ ಮಾತನಾಡಿ, ಹಂದಿಗಳು ಹಿಡಿಯಲು ಎಲ್ಲಾ ಪ್ರಯತ್ನಗಳನ್ನು ನಡೆಸಿರುವೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಹಂದಿಗಳಿಗೆ ವಿಷ ಬಿಡುವ ಬದಲು ನಾವೇ ವಿಷ ತೆಗೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದೇವೆ ಎಂದರು.
ಸಾಕಾಗಿಬಿಟ್ಟೈತಿ ನಮ್ಗೆ ಜೀವನ. ಅವ್ರಿಗೆ ಹಂದಿಗೆ ವಿಷ ಇಡೋದ್ ಬದ್ಲಿ ನಾವೇ ವಿಷ ತೊಗೊಳೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಹಂದಿಗೆ ವಿಷ ಇಟ್ಟಿದ್ವಿ, ಬಲಿ ಹಾಕೋದು ಇದು ಎಲ್ಲ ಕಡೆ ನಾವು ಬಲಿ ಹಾಕ್ಕೊಂಡು ನಾವು ಸಾಯೋ ಪರಿಸ್ಥಿತಿ ಬಂದದ ನೋಡಿರಿ.
ರೈತರಾದ ಈರಣ್ಣ ನವಲ್ಗುಂದ್ ಮಾತನಾಡಿ, ಆರು ಎಕರೆಯಲ್ಲಿ ಇಪ್ಪತ್ತು ಎಕರೆ ಬೆಳೆ ಹಂದಿಗಳ ಹಾವಳಿಯಿಂದ ನಾಶವಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿದರೂ ಪುರಸಭೆ ಅಧಿಕಾರಿಗಳು ಮಾತ್ರ ಇತ್ತ ಗಮನ ಹರಿಸಿಲ್ಲ, ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಹಿಂಗಾಗಿ ಈಗ ರೈತರ ಬಾಳೆ ಅಂತೂ ಭಾಳ ಈ ಶಿಗ್ಗಾಂವ್ ನಾಲ್ಕು ತಿಂಗಳು ಪೀಕ್ ಇದು. ಎಲಿ ಬಳ್ಳಿ ಇಪ್ಪತ್ತು ವರ್ಷಗಟ್ಟಲೆ ನಮ್ಗೆ ಉಪಜೀವನದ ಪೀಕ್ ರೀ ಅದು. ಎಲ್ಲರೂ ಹೋಗಿ ಇದ್ವಿ, ಅವ್ರ ಓಣಿಗೆ ಹೋಗಿದ್ವಿ, ಎಲ್ಲ ಇದ್ರು ಯಾರೂ ಅದ್ರ ಬಗ್ಗೆ ವಿಚಾರ ಮಾಡಾಕತ್ತಿಲ್ಲ, ಯಾವ್ದ್ರ ಬಗ್ಗೆ ಕ್ರಮ ತೊಗೊಳಕತ್ತಿಲ್ಲ. ಹಿಂಗಾಗಿ ರೈತರ ಬಾಳೆ ಅನ್ನೋದು ಎಲ್ಲ ಹಾಳಾಗಿ ಹೊಂಟೈತೆ ನೋಡಿರಿ. ಸಿಗ ನಮ್ಮ ಅಷ್ಟೇ ಅಲ್ರಿ ಇದು, ಇಡೀ ಸುತ್ತಲೂ ಹಳ್ಳಿ ಒಳಗೆ ಸತಿಕ ರೈತರು ಅಂತಾರೆ, ನಮ್ಮ ಊರಾಗ ಸಾಕು ಮಾಡಿಬಿಟ್ಟವು ಹಂದಿ ಹಂದಿ ಅಂತಾರೆ.
ಎಷ್ಟು ದಿನ ಆತ್ರಿ ಪುರಸಭೆ ಮನವಿ ಕೊಟ್ಟು?
ಒಂದು ತಿಂಗ್ಳು ಹಾಕೊಂತಾರೆ, ಒಂದು ತಿಂಗಳಾದ್ರು ಇನ್ನೂ ಏನಿಲ್ಲ, ಇನ್ನೂ ಏನು ತೊಗೊಂಡಿಲ್ಲ,
ಒಂದು ತಿಂಗಳಾದ್ರೂ ಇನ್ನೂ ಕ್ರಮ ಕ್ರಮ ಇನ್ನೂ ಏನಿಲ್ಲ. ಪುರಸಭೆ ಅಧಿಕಾರಿಗಳು ಏನಾರು ನಿಮ್ಗೆ ಬಂದು ಹೇಳಿಕೆ ಕೊಟ್ಟು
ಏನು ಹೇಳಿಲ್ಲ ರೀ ನಮಗೆ. ನಮ್ಗೇನಂದ್ರೆ ಅವತ್ತು ಇಲ್ಲ ನಿಮ್ಗೆ ಅವ್ರಿಗೆ ನೋಟಿಸ್ ಕಳಿಸ್ತೀನಿ, ನಮ್ಮ ಎದುರಿಗೆ ಕರೆದು ಹೇಳಿದ್ರು ಒಬ್ಬಂಗೆ, ಏ ಅವ್ರದ್ದು ನೋಟಿಸ್ ಹಾಕಂದ್ರೆ ನೋಟಿಸ್ ಹಾಕಿದ್ರೆ ಬಿಟ್ಟಾರೋ ನಮ್ಗೆ ಗೊತ್ತಿಲ್ಲ ಅದು. ಹಿಂಗೆ ಬಾಯಲ್ಲಿ ಹೇಳಿದ್ರು ಅಷ್ಟೇ. ಆಮೇಲೆ ಹಂದಿ ಹಿಡೋದ ಕರೆಸಿ ನಾವು ಬೇರೆ ಕಡೆಯಿಂದ ಬಂದು ಹಿಡ್ಕೊಂಡು ಹೋಕ್ಕಾರ ಅಂದ್ರು.
ಶಾಸಕರಿಗೆ ಏನಾರು ತಿಳಿಸಿದ್ರಿ ಇದ್ರ ಬಗ್ಗೆ ಮನವಿ?
ಶಾಸಕರಿಗೆ ಏನು ತಿಳಿಸಿಲ್ಲ ರೀ ನಾವು. ಶಾಸಕರಿಗೆ ಸಮ್ ತಹಸೀಲ್ದಾರ್ಗೇನು ಅವ್ರದ್ದು ಜವಾಬ್ದಾರಿ ಎಲ್ಲ ಹೋಗಿ ಚೀಫ್ ಆಫೀಸರ್ ಭೇಟಿಯಾಗ್ರಿ ಅಂತ ತಹಸೀಲ್ದಾರ್ ಹೇಳಿದ್ರು ನಮಗೂ. ಎಲ್ಲ ಈ ಪರಿಸ್ಥಿತಿ ಐತೆ ನೋಡಿರಿ. ಇದ್ರ ಬಗ್ಗೆ ಮುಂದೆ ಏನು ಕ್ರಮ ತೊಗೊಂತಾರ.
ಪುರಸಭೆ ಸದಸ್ಯರಾದ ರಮೇಶ್ ವನಳ್ಳಿ ಮಾತನಾಡಿ, ಸುಮಾರು ಹದಿನೈದು ದಿನಗಳ ಹಿಂದೆ ರೈತರು ನನಗೆ ಹಂದಿಗಳ ಹಾವಳಿಯ ಬಗ್ಗೆ ತಿಳಿಸಿದ್ರು. ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಹೇಳಿದ್ರು, ಅಧಿಕಾರಿಗಳು ಕರೆಗೆ ಸ್ಪಂದಿಸುತ್ತಿಲ್ಲ ಎಂದರು.
ಇದ್ರ ಬಗ್ಗೆ ನಮ್ಮ ಮುಖ್ಯಾಧಿಕಾರಿಗಳು ಏನೈತಲ್ಲ, ಏನೈತಿ ತಮ್ಮದು ಇದು ಅನ್ನೋದ್ರ ಬಗ್ಗೆನೂ ನಮ್ಗೆ ಮಾಹಿತಿ ಕೊಡ್ತಾ ಇಲ್ಲ. ಈ ರೈತ ಸಾಲ ಸೂಲ ಮಾಡಿ ಎಲ್ಲ ಇದು ಮಾಡಿ ಈ ಸಲ ಅತಿವೃಷ್ಟಿಯಾಗಿ ಮಳೆಯಾಗಿ ಹೆಚ್ಚಿಗೆ ಆಗಿ ಎಲ್ಲ ಲಾಸ್ನ್ಯಾಗ ಅದನ. ಇದೊಂದು ಸಮಸ್ಯೆ, ಇದೊಂದು ರೈತರಿಗೆ ಭಾಳ ಇದಾಗೈತೆ. ಇದು ಶಿಗ್ಗಾಂವ್ ಸ್ಥಳೀಕ ಅಂತ ಅಷ್ಟಲ್ಲ, ಶಿಗ್ಗಾಂವ್ ತಾಲೂಕಿನ ತುಂಬಾ ಈ ಪರಿಸ್ಥಿತಿ ಭಾಳ ಇದಾಗೈತೆ ಹಂದಿ ಕಾವಳಿದು. ಇದ್ರ ಬಗ್ಗೆ ಯಾರೂ ಇದು ಮಾಡ್ತಾ ಇಲ್ಲ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನತ್ತಲ್ಲ ತುರ್ತಾಗಿ ಇದನ್ನ ಇದಕ್ಕೆ ಪರಿಹಾರ ಇದು ಮಾಡಬೇಕು. ರೈತರಿಗೆ ಲುಕ್ಷಣ ಆಗೈತಲ್ಲ, ಇದು ಯಾವ ಲುಕ್ಷಣ ಐತಿ ಇದನ್ನು ಭರಣ ಮಾಡಿಕೊಡೋಂಥ ಒಂದು ವ್ಯವಸ್ಥೆ ಆಗ್ಬೇಕು ಅಧಿಕಾರಿಗಳ ಕಡೆಯಿಂದ. ಅಧಿಕಾರಿಗಳು ನಿನ್ನಿಂದ ನೋಡಿದ್ರು ಇವತ್ತು ಇನ್ನಿನ ಮಟನೂ ಫೋನಿಗೆ ರೆಸ್ಪಾನ್ಸಿಬಲ್ ಇಲ್ಲ. ಏನಾಗೈತಿ ಸಮಸ್ಯೆ, ಯಾಕೆ ಏನಂತೇಳಿ ಎಲ್ಲ ರೈತರು ಕಾಲ್ ಮಾಡಿದ್ರು, ನಾವು ಕಾಲ್ ಮಾಡಿದ್ವಿ, ಅದಕ್ಕೆ ಇನ್ನೂವರೆಗೆ ಸ್ಪಂದನೆ ಇಲ್ಲ ಅವ್ರದ್ದು. ಅದಕ್ಕೆ ತುರ್ತಾಗಿ ಇದೇನೈತಲ್ಲ ಇಮಿಡಿಯೇಟ್ಲಿ ಇದ್ರ ಬಗ್ಗೆ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೋಬೇಕು ಅಂತ ನನ್ನ ಒಂದಿದು.
ಜನಪ್ರತಿನಿಧಿಗಳ ಮಾತುಗಳನ್ನೇ ಅಧಿಕಾರಿಗಳು ನಿರ್ಲಕ್ಷಿಸುತ್ತಿದ್ದಾರೆ. ಹೀಗಾದರೆ ಸಾಮಾನ್ಯ ಜನರ ಗತಿ ಏನು ಎಂಬ ಪ್ರಶ್ನೆ ಮೂಡುವಂತಾಗಿದೆ. ಅದೇನೇ ಆಗಲಿ, ಹಂದಿಗಳ ಹಾವಳಿಗೆ ಕಡಿವಾಣ ಹಾಕಿ ನಷ್ಟವಾದ ರೈತರಿಗೆ ಬೆಳೆ ಪರಿಹಾರ ಕೊಡುವಲ್ಲಿ ಸಫಲವಾಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ. ಶಾಸಕರು ಇತ್ತ ಗಮನ ಹರಿಸಿ ರೈತರಿಗೆ ಆದ ನಷ್ಟವನ್ನು ಭರಿಸುವಲ್ಲಿ ಯಶಸ್ವಿಯಾಗುತ್ತಾರಾ ಎಂಬುದನ್ನು ನೋಡಬೇಕಿದೆ. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್, ಹಾವೇರಿ.